ಮಂದಿರದಲ್ಲಿ ನೋಡುತ್ತೀಯಾ, ಪ್ರತಿಯೊಬ್ಬರೂ ಬಿಲ್ವಪತ್ರೆ ಮತ್ತು ದತ್ತೂರ ಹಿಡಿದು ನಿಂತಿರುತ್ತಾರೆ. ಶಿವನಿಗೆ ದತ್ತೂರ ಪ್ರಿಯವಾದುದು ಎಂದು ಹೇಳುತ್ತಾರೆ. ಆದರೆ ಯೋಚಿಸಿದ್ದೀಯಾ ಏಕೆ? ಅದು ಹಣ್ಣಲ್ಲ, ಸಿಹಿ ಪ್ರಸಾದವೂ ಅಲ್ಲ. ಆದರೂ ಪ್ರತಿ ಭಕ್ತನು ಅದನ್ನು ಶಿವಲಿಂಗದ ಮೇಲೆ ಅರ್ಪಿಸುತ್ತಾನೆ. ಏಕೆಂದರೆ ಅದರಲ್ಲಿ ಒಂದು ರಹಸ್ಯವಿದೆ. ದತ್ತೂರ ವಿಷ. ಅದು ಹಣ್ಣಲ್ಲ, ವಿಷದ ಪ್ರತೀಕ. ಮತ್ತು ಶಿವನಾರು? ನೀಲಕಂಠ, ಸಮಸ್ತ ಸಂಸಾರದ ವಿಷವನ್ನು ತಾನೇ ಕುಡಿದವನು. ನೀನು ಶಿವನಿಗೆ ದತ್ತೂರ ಅರ್ಪಿಸಿದಾಗ ನಿನ್ನೊಳಗಿನ ವಿಷ, ಕ್ರೋಧ, ಅಹಂಕಾರ, ವಾಸನೆ, ಕಾಮ, ಮೋಹ ಅವನ ಪಾದಗಳಿಗೆ ಸಮರ್ಪಿಸುತ್ತಿರುತ್ತೀಯ. ನೀನು ಹೇಳುತ್ತಿರುತ್ತೀಯ, ಭೋಲೆ, ಇದು ನನ್ನ ಆಂತರಿಕ ವಿಷ, ಇದನ್ನು ನೀನೇ ಧರಿಸು. ದತ್ತೂರ ಅರ್ಪಿಸುವುದು ಕೇವಲ ಪರಂಪರೆಯಲ್ಲ, ಆತ್ಮಶುದ್ಧಿಯ ಪ್ರಾರ್ಥನೆ. ಶ್ರಾವಣದಲ್ಲಿ ನೀನು ದತ್ತೂರ ಅರ್ಪಿಸುವಾಗ ನೆನಪಿಡು, ನೀನು ದೇವರಿಗೆ ಏನನ್ನೂ ಕೊಡುತ್ತಿಲ್ಲ, ನೀನು ನಿನ್ನನ್ನೇ ಖಾಲಿ ಮಾಡುತ್ತಿದ್ದೀಯ. ಶಿವನಿಗೆ ಕೇವಲ ಬಿಲ್ವಪತ್ರೆ ಬೇಕಾಗಿಲ್ಲ. ನಿನ್ನ ಪ್ರತಿ ದೋಷ, ಪ್ರತಿ ಅಂಧಕಾರವನ್ನು ಅವನು ತನ್ನ ಕಂಠದಲ್ಲಿ ಧರಿಸಲು ಸಿದ್ಧನಿದ್ದಾನೆ. ಮತ್ತು ಇದೇ ನಿಜವಾದ ಭಕ್ತಿ. ನೀನು ನಿನ್ನ ನೋವನ್ನು ಮರೆಮಾಡದೆ ಶಿವನ ಮುಂದೆ ಇಡುತ್ತೀಯ. ಹರಹರ ಮಹದೇ.